ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈಗ ಪ್ರತಿಯೊಬ್ಬರೂ ಚಿಕ್ಕ ಹುಡುಗರಿಂದ ಹಿಡಿದು ವಯಸ್ಸಾಗಿರತಕ್ಕಂತಹವರ ತನಕ ಮೊಣಕಾಲು ನೋವು, ಮೊಣಕಾಲು ನೋವು, ಮೊಣಕಾಲು ನೋವು. ಪ್ರತಿಯೊಬ್ಬ ಯಾರನ್ನೇ ಕೇಳಿ ಮೊಣಕಾಲು ನೋವು. ಕಾರಣ ಅವ್ರಿಗೆ ಗೊತ್ತಿಲ್ಲ. ಅದೇನಪ್ಪ ಅಂದರೆ, ಈ ವಿದ್ಯುತ್ ಶಕ್ತಿಯಿಂದ ಶುದ್ಧೀಕರಣ ಮಾಡಿರ್ತಕ್ಕಂತಹ ನೀರು ಕುಡಿಯೋದ್ರಿಂದ ಮತ್ತು ಈ ಅಜಿನೋಮೋಟೊ ಅಂತಾರೆ, ಟೇಸ್ಟಿಂಗ್ ಪೌಡ್ರ್ ಸೇವನೆ ಮಾಡೋದ್ರಿಂದ ಮತ್ತು ಈ ಬಾಯ್ಲರ್ ಕೋಳಿ ಸೇವನೆ ಮಾಡೋದ್ರಿಂದ ಈ ಜಾಯಿಂಟ್ ಅಂದರೆ ಮೂಳೆ ಮೂಳೆಗೂ ಜಾಯಿಂಟ್ ಇರುವ ಕಡೆ ಆ ಫ್ಲೂಯಿಡ್ಡು ಕರಗೋಗುತ್ತೆ. ಯಾವಾಗ ಆ ಫ್ಲೂಯಿಡ್ ಕರಗೋಗ್ತದೋ ಅದೇನಾಗುತ್ತಂದರೆ ಅಲ್ಲಿ ಪೇಯ್ನ್ ಶುರುವಾಗುತ್ತೆ. ಮತ್ತು ಯೂರಿಕ್ ಆಸಿಡ್ ಜಾಸ್ತಿ ಆದರೂ ಸಹ ಆ ಕೀಲು ನೋವು ಬರುವ ಸಂಭವ ಉಂಟು. ಇಂಥದನ್ನು ನಾವು ಹೋಗಲಾಡಿಸಲು ನಮ್ಮ ಮನೆಯಲ್ಲಿ ಇರುವಂತಹ, ನಮ್ಮ ಅಡುಗೆ ಮನೆ ಅಂದರೆ ಡ್ರಗ್ ಹೌಸಲ್ಲಿರುವಂತಹ ಶುಂಠಿ, ಅಂದರೆ ಈ ಶುಂಠಿಯನ್ನು ಪುಡಿ ಸಿಗ್ತದೆ, ಚೂರ್ಣ ಎಲ್ಲ ಕಡೆ ಲಭ್ಯ ಇರ್ತದೆ. ಆ ಚೂರ್ಣವನ್ನು ಶೇಖರಿಸಿಕೊಂಡು ಮತ್ತು ಈ ಕರಿಮೆಣಸು, ಪೆಪ್ಪರ್ ಸೀಡ್ಸ್, ಈ ಕರಿಮೆಣಸು ಚೆನ್ನಾಗಿ ಪೌಡ್ರ್ ಮಾಡಿ ಎರಡು ಸಮ ಪ್ರಮಾಣ ಮಿಶ್ರಣ ಮಾಡಿಕೊಂಡು ಇದು ಶೇಖರಿಸಿ ಒಂದು ಚಿಟಿಕೆ ಮಕ್ಕಳಿಗೆ ಅಂದರೆ ಚಿಕ್ಕವರಿಗೆ, ಒಂದು ಎರಡು ಚಿಟಿಕೆ ದೊಡ್ಡವ್ರಿಗೆ ಬಿಸಿನೀರಲ್ಲಾಗಲಿ, ಉಗುರು ಬೆಚ್ಚ ನೀರು ಆಗಲಿ ಅಥವಾ ಹಾಲಲ್ಲಾಗಲಿ ಸೇವನೆ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ದ ಎರಡು ಹೊತ್ತು ಸೇವನೆ ಮಾಡೋದ್ರಿಂದ ಈ ಮೊಣಕಾಲು ನೋವು ಮಾಯವಾಗುತ್ತೆ. ಕಾರಣ ಈ ಎರಡು ಪೇಯ್ನ್ ಕಿಲ್ಲರ್ಸೇ, ಶುಂಠಿನೂ ಪೇಯ್ನ್ ಕಿಲ್ಲರೇ ಮತ್ತು ಕರಿಮೆಣಸು ಪೇಯ್ನ್ ಕಿಲ್ಲರ್ಸೇ. ಇಂತಹ ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಮ್ಮ ಕಾಯಿಲೆಗಳನ್ನು ನಾವು ನಿವಾರಣೆ ಮಾಡ್ಕೋಬಹುದು. ಅದೇ ಬಿಟ್ಟು ಅದಕ್ಕೆ ಏನೇನೋ ಹಾಕಿ ಪೇಯ್ನ್ ಕಿಲ್ಲರ್ ಅಂತೆ ಮತ್ತೇನೋ ಅಂತ ಜೆಲ್ ಅಂತೆ ಏನೇನು ಸ್ಮಿಯರ್ ಮಾಡಿ ಅನೇಕ ರೀತಿ ಕಾಯಿಲೆ ತರಿಸ್ಕೊಳ್ಳೋ ಬದಲು ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ವಸ್ತುಗಳಿಂದ ಈ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೋಬೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ, ಅವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.